ಪರಿಷತ್ತು ತಾಲೂಕು ಘಟಕ ಕುಮಟಾ. ಈ ಒಂದು ಕಾರ್ಯಕ್ರಮದಲ್ಲಿ ಪುಸ್ತಕ ಪರಿಚಯ ಮಾಡ್ತಾ ಇರುವುದು ನನ್ನ ಒಂದು ಸೌಭಾಗ್ಯ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಹೊಗೆ ಮತ್ತು ಇತರ ಕಥೆಗಳು. ರಾಜು ಮಾಸ್ಟ್ರು ಅಂತಂದ್ರೆ ಕಥೆಗಾರ, ಕವನ ಸಂಕಲನಗಳ ಸರದಾರ, ಅದೇ ರೀತಿಯಲ್ಲಿ ತಮ್ಮ ಜೀವನವನ್ನು ಸಹಿತ ನಡೆಸಿಕೊಂಡು ಬಂದಂತಹ ಒಬ್ಬ ಮೇಧಾವಿ ವ್ಯಕ್ತಿತ್ವ ಉಳ್ಳವರು ಅಂತ ಹೇಳ್ಬೋದು. ಇಲ್ಲಿ ಹೊಗೆ ಮತ್ತು ಇತರ ಕಥೆಗಳಲ್ಲಿ ಶುಭ ಸಂದೇಶವನ್ನ ಬರೆದಂತಹ ಕೃಷ್ಣಾನಂದ ವಿ ಶೆಟ್ಟಿ, ರವೀಂದ್ರ ಕೇಣಿ ಸರ್, ಹಾಗೆ ಸಾಧುಗೌಡ ಬಡಗೇರಿ. ಈ ಪುಸ್ತಕ ನಿಮ್ಮ ಕರವನ್ನ ಸೇರಿದಾಗ ಅವರ ಒಂದು ಶುಭ ಸಂದೇಶವನ್ನ ಓದಿದಾಗ ರಾಜು ಮಾಸ್ಟ್ರು ಅಂತಂದ್ರೆ ಏನು ಅಂತ ಗೊತ್ತಾಗತ್ತೆ. ಹಾಗೇನೆ ಮುನ್ನುಡಿಯಲ್ಲೂ ಸಹಿತ ಅಷ್ಟೇ ಚೆನ್ನಾಗಿ ಪಿ ಆರ್ ನಾಯ್ಕ್ ಹೊಳೆಗದ್ದೆ ಕುಮಟಾ ಅಷ್ಟು ಅದ್ಭುತವಾದ ಶೈಲಿಯಲ್ಲಿ ಬರೆದಿದ್ದಾರೆ. ಹಾಗೇನೆ ಲೇಖಕರ ನುಡಿ, ಕತೆಗಾರನ ಅಂತರಂಗ, ಇದನ್ನು ಓದಿದಾಗಲೂ ಸಹಿತ ಆ ಕಥೆಗಾರ ಈ ಹೊಗೆ ಮತ್ತು ಇತರ ಕಥೆಗಳು, ಹೊಗೆ ಅಂತ ಹೆಡ್ಲೈನ್ ಇದೆ, ಅದರ ಒಳಗೆ ಹದಿಮೂರು ಕಥೆಗಳಿವೆ. ಬಹುಶಃ ಆ ಕಥೆಗಳನ್ನ ರಾಜು ಮಾಸ್ಟ್ರು ಬುದ್ಧಿ ಬಂದಾಗಿನಿಂದ, ಒಬ್ಬೊಬ್ಬರಿಗೆ ನಾಲ್ಕು ವರ್ಷಕ್ಕೂ ಬುದ್ಧಿ ಬಂದಿರತ್ತೆ, ಆರು ವರ್ಷಕ್ಕೂ ಬುದ್ಧಿ ಬಂದಿರತ್ತೆ, ಅದು ಬೇರೆ. ಅವರಿಗೆ ಬುದ್ಧಿ ಬಂದಾಗಿನಿಂದ ಅವರ ಸುತ್ತಮುತ್ತಲ ಜನ, ಪರಿಸರ ಹಾಗೂ ಅವರು ಸಂಬಂಧಿಕರೊಡನೆ ಒಡನಾಡಿಯಾದಂತಹ ಸಂದರ್ಭ, ಇವೆಲ್ಲವುಗಳನ್ನ ಕೇಂದ್ರೀಕರಿಸಿ ಈ ಹೊಗೆ ಮತ್ತು ಇತರ ಕಥೆಗಳು, ಇತರ ಕಥೆಗಳು ಅಂದ್ರೆ ಹೊಗೆಯಲ್ಲಿ ಒಳಗಡೆ ಇದೆ, ಹೊಗೆಯಲ್ಲಿ ಒಳಗೆ ಇದೆ ಹದಿಮೂರು ಕಥೆಗಳು ತುಂಬಾ ಮಾರ್ಮಿಕವಾಗಿ ಇವೆ. ಮೊದಲನೇದಾಗಿ ಹದಿಮೂರು ಕಥೆಗಳು ಹಾಲಿ ಚಕ್ಕೆ, ಪೆರೆಂಗಪ್ಪ, ತ್ಯಾವರೆ, ಬಂದೂಕು, ದೇವಿ, ಬದುಕು, ಹೊಗೆ, ಬಲಿ, ಸಾಗವಾನಿ, ಶ್ರೀರಾಮಚಂದ್ರ, ತಿಮ್ಮಜ್ಜಿ, ನಾರಾಯಣಿ, ಮೋತಿ. ಈ ಹದಿಮೂರು ಕಥೆಗಳನ್ನ ಒಳಗೊಂಡಿದೆ ಈ ಹೊಗೆ ಮತ್ತು ಇತರ ಕಥೆಗಳ ಪುಸ್ತಕದಲ್ಲಿ.
ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಚಿನ್ನ ಒಮ್ಮೆ ಕಬ್ಬಿಣಕ್ಕೆ ಕೇಳ್ತಂತೆ, ನಿನ್ನನ್ನು ಬಡಿಯುತ್ತಾರೆ, ನನ್ನನ್ನು ಬಡಿಯುತ್ತಾರೆ, ಆದರೆ ನಿನ್ನನ್ನು ಬಡಿಯುವಾಗ ಯಾಕೆ ಬೊಬ್ಬೆ ಹೊಡಿತಿ, ಶಬ್ದ ಆಗತ್ತೆ ಅಂತ. ಆವಾಗ ಕಬ್ಬಿಣ ಚಿನ್ನಕ್ಕೆ ಮಾರ್ಮಿಕವಾಗಿ ಉತ್ತರ ಹೇಳಿತಂತೆ, ಭಾವ ನಮ್ಮವರೇ ನನ್ನನ್ನು ಬಡಿಯುವಾಗ ಬೊಬ್ಬೆ ಹೊಡೆಯದೆ ಏನು ಮಾಡ್ಲಿ ಅಂತ. ಗಂಗಾ ಶೆಟ್ಟಿ ದಂಪತಿಗಳಿದ್ದಾರೆ. ಸಾಮಾನ್ಯವಾಗಿ ನಾವು ನೀವುಗಳೆಲ್ಲ ಹಲವಾರು ಜಾತ್ರೆಯನ್ನ ನೋಡಿದ್ದೇವೆ. ಜಾತ್ರೆಯಲ್ಲಿ ವಿಶೇಷವಾದಂತಹ ತಿಂಡಿ ಅಂದ್ರೆ ಕಾಜುಮೂಲು. ಇವರ ದಂಧೆ ಅದು. ಆ ಭೀಮ್ ಶೆಟ್ಟಿ ಮತ್ತು ಗಂಗಾ ಶೆಟ್ಟಿ ದಂಪತಿಗಳ ದಂಧೆ ಕಾಜುಮೂಲು ಮಾರುವುದು ಎಲ್ಲ ಜಾತ್ರೆಗಳಲ್ಲಿ ಹೋಗಿ. ಅವರಿಗೆ ಎರಡು ಗಂಡು ಮಕ್ಕಳು. ಆದ್ರೆ ಮನೆಯಲ್ಲಿ ಆ ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಯಾವ ಮುತ್ತಜ್ಜಿಗೆ ವಯಸ್ಸಾಗಿತ್ತು. ಹಬ್ಬಕ್ಕೆ ಎಲ್ಲರೂ ಬಂದಿದ್ದಾರೆ. ಭೀಮ್ ಶೆಟ್ಟಿ, ಗಂಗಾ ಶೆಟ್ಟಿ ಅವರು ಸಹಿತ ಹಬ್ಬದ ನಿಮಿತ್ತ ಊರಿಗೆ, ತವರು ಮನೆಗೆ ಬಂದಿದ್ದಾರೆ. ಕುಟುಂಬದವರು ಎಲ್ಲರೂ ಕೂಡಿ ಹಬ್ಬ ಮಾಡಬೇಕು ಅಂತ ಮುತ್ತಜ್ಜಿ ಬೆಳಿಗ್ಗೆ ಹೋಗಿ ನದಿಯ ತಟದಲ್ಲಿದ್ದ ಒಂದು ಮರದ ಚಕ್ಕಿಯನ್ನ ತರ್ತಾಳೆ. ವಯಸ್ಸಾಗಿದೆ, ಕಣ್ಣು ಮುಸುಕಾಗಿದೆ. ಚಕ್ಕಿ ತಂದು ಕಷಾಯ ಮಾಡಿ ತನ್ನ ಮನೆಯವರಿಗೆ ಇಟ್ಟು ನಾಲ್ಕಾರು.
ಆತ್ಮೀಯ ಶ್ರೀಯುತ ರಾಮು ಸರ್ ಅವರೇ ಹಾಗೂ ಕನ್ನಡದ ಎಲ್ಲ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಅಭಿಮಾನದಿಂದ ಉಪಸ್ಥಿತಿ ಹೊಂದುತ್ತಿರುವಂತಹ ಶ್ರೀಯುತ ಅಶೋಕ್ ನಾಯ್ಕ್ ಸರ್ ಅವರೇ.
ಈ ಜನತಾ ವಿದ್ಯಾಲಯಗಳು ಚೆನ್ನಾಗೇ ನಡೆದಿವೆ. ನಾನು ಕತೆ ಬರೀಲಿಕ್ಕೆ, ಕಾದಂಬರಿ ಬರೀಲಿಕ್ಕೆ ಕಾರಣೀಕರ್ತ ನಮ್ಮ ಬಾಡ್ಕಾಗಲ high school T M Hegde ಅಂತ ಒಬ್ಬರು ಹೆಡ್ಮಾಸ್ಟರ್. ಶಾಲೆಯಲ್ಲಿ ಮಲ್ಕೊಳ್ತಿದ್ರು ಅವರು. ಆ ಶಾಲೆಗೆ ಅವರಿಗೆ ಓದುವ ಚಟ ಇರ್ತಿದ್ರಿಂದ ಆ ಶಾಲೆಗೆ ಧಾರವಾಡದಿಂದ.